ಹೀಗೆ ಇಂತಹ ಪ್ರಶ್ನಿಸುವಂತಹ ಮನೋಭಾವಗಳು ಹೊಸ ತಲೆಮಾರಿನ ಯುವಕರಿಂದ, ಹುಡುಗರಿಂದ ಆಗೊಮ್ಮೆ ಈಗೊಮ್ಮೆ ಅನ್ನುವ ರೀತಿಯಲ್ಲಿ ನಡೀತಾ ಇರುತ್ತೆ ಅನ್ನೋದು. ಆದರೆ ಅದು ಬಹಳ ಮುಖ್ಯವಾದಂಥ ಘಟನೆ ಅನ್ನೋದನ್ನು ನಾವು ಗಮನಿಸಬೇಕದು. ಇಂತಹ ಪರಂಪರೆಗಳು ಉಟ್ಕೊಂಡಾಗ, ಇಂತಹ ಯುವ ಜನಾಂಗಗಳು ಉಟ್ಕೊಂಡಾಗ ಸ್ವಲ್ಪ ಆಳುವ ಸರ್ಕಾರಗಳಾಗ್ಬೋದು ಅಥವಾ ಈ ಥರ ಲಾಭಕೋರರಾಗ್ಬೋದು, ಇವರಿಗೆ ಒಂದು ರೀತಿಯ ಅಂಜಿಕೆ ಹುಟ್ಟೋದಕ್ಕೆ ಆರಂಭ ಆಗುತ್ತೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಅಂತ ಹೇಳಿ. ಇವತ್ತು ಜನಪ್ರಕಾಶನ, ಬೆಂಗಳೂರು ವಿಜ್ಞಾನ ವೇದಿಕೆ ಹಾಗೂ ಬೆಂಗಳೂರು ಸಮಾಜ ವಿಜ್ಞಾನ ವೇದಿಕೆ ಈ ಮೂರು ವೇದಿಕೆಗಳು ಸೇರಿ ಬಹಳ ಮಹತ್ವವಾದ ಒಂದು ಪುಸ್ತಕ ಭೂಮ್ತಾಯಿಯ ಕಕ್ಷೆಯಲ್ಲಿ ಪಕ್ಷಿಯಾಗಿ ಅನ್ನೋ ಒಂದು ಪುಸ್ತಕವನ್ನು ಇಲ್ಲಿ ಬಿಡುಗಡೆ ಮಾಡಿದೆ ಮತ್ತು ಅನಾವರಣಗೊಂಡಿದೆ ಅನ್ನುವಂಥದ್ದು ಬಹಳ ಒಂದು ಸಂತಸದ ಸಂಗತಿ. ಇದೊಂದು ಅದರ ಹೆಸರೇ ಹೇಳುವಾಗೆ ಪ್ರಕೃತಿಯ ಏಳು ಬೀಳಿನ ಬರಹಗಳ ಗುಚ್ಛವನ್ನು ಚಿತ್ರಿಸುವಂತಹ ಹಲವು ಅಂಕಣಗಳ ರೂಪದಲ್ಲಿ ಅಥವಾ ಹಲವು ಲೇಖನ ರೂಪದಲ್ಲಿ ಪ್ರಕಟವಾದಂತಹ ಲೇಖನಗಳ ಒಂದು ಗುಚ್ಛ ಅನ್ನುವಂಥದ್ದು. Roopa Hasana ಈಗಾಗಲೇ ಎಲ್ರಿಗೂ ಪರಿಚಿತವಾಗಿರುವಂಥವ್ರು, ನಮ್ಮ ಕಾವ್ಯ ವಲಯಕ್ಕೆ ಕವಿಯಾಗಿ ಅವರು ಪರಿಚಿತರು. ಆಮೇಲೆ ಹಾಸನದಲ್ಲಿ ಪ್ರೇರಣಾ ವಿಕಾಸ ವೇದಿಕೆ ಅಂತೇಳಿ ಒಂದು ವೇದಿಕೆಯನ್ನು ಮಾಡಿಕೊಂಡು ಮಕ್ಕಳ ಹಕ್ಕುಗಳ ಪರವಾಗಿ, ಮಹಿಳೆಯರ ಒಂದು ದೌರ್ಜನ್ಯ, ಅವರ ಮೇಲೆ ಆಗ್ತಾ ಇರುವಂಥ ಆಕ್ರಮಣ ಇವೆಲ್ಲವನ್ನು ಒಳಗೊಂಡು ಸದ್ದಿಲ್ಲದೆ ಕೆಲಸಗಳನ್ನು ಆ ಕಾಲದಿಂದಲೂ ಅವರು ಮಾಡ್ಕೊಂಡು ಬರ್ತಿದ್ದಂಥವ್ರು. ಒಬ್ಬ ಕವಿಯತ್ರಿ ಇಂತಹ ಒಂದು ಸಂಘಟನೆಗಳಲ್ಲಿ ತೊಡಗೋದು ಮತ್ತು ಪರಿಸರ ಸಂಬಂಧಿತ ಒಂದು ಚಟುವಟಿಕೆಗಳಲ್ಲಿ ತೊಡಗೋದು ಒಂದು ರೀತಿ ನನಗೆ ನನ್ನ ಪ್ರಕಾರ ಹೇಳೋದಾದರೆ ಒಂದು ರೀತಿ ಆಶ್ಚರ್ಯದ ಸಂಗತಿ ಅಂತ ಹೇಳಿ. ಯಾಕೆಂದರೆ ಕವಿಗಳಾದರೂ ಕವಿತೆಗಳನ್ನು ಬರಿತಾ ಇರ್ತಾರೆ, ಕತೆಗಳನ್ನು ಬರೀತಿರ್ತಾರೆ, ಈ ಥರದ್ದು ಅವರವರ ವಲಯಗಳಲ್ಲಿ ಕೆಲಸಗಳನ್ನು ಮಾಡ್ತಿರ್ತಾರೆ. ಸೃಜನಾತ್ಮಕ ಪ್ರಕಾರಗಳಲ್ಲಿ ತೊಡ್ಕೊಂಡಂಥವ್ರಿಗೆ ಈ ರೀತಿ ಸಂಘಟನೆಗಳು, ಹೋರಾಟಗಳು ಬೇರೆಯದೇ ದಿಕ್ಕನ್ನು ತೋರಿಸುವಂಥದ್ದು. ಹಾಗಾಗಿ ಎರಡೂ ಕ್ಷೇತ್ರವನ್ನು ಒಳಗೊಂಡಂತಹ Roopa Hasana ಅವರ ಈ ಪುಸ್ತಕ ಹಲವು ನಿಟ್ಟಿನಲ್ಲಿ ಯಾಕೆ ಮುಖ್ಯ ಅಂದರೆ, ಇವತ್ತು ಪರಿಸರ ಸಂಬಂಧಿತ ವಿಷಯಗಳನ್ನು, ಸಮಸ್ಯೆಗಳನ್ನು, ವಾದ ವಿವಾದಗಳನ್ನು, ಚರ್ಚೆಗಳನ್ನು ನಾವೇನು ಎದುರಿಸ್ತಾ ಇದ್ದೀವಿ ಅದೆಲ್ಲವನ್ನು ಕೂಡ ಈ ಅಂಕಣದ ರೂಪದ ಪುಸ್ತಕದಲ್ಲಿ ಇಲ್ಲಿನ ಪ್ರತಿಯೊಂದು ಲೇಖನದಲ್ಲಿ ಬರುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅನ್ನುವಂಥದ್ದು. ಇಲ್ಲಿ ಹಾಸನ ಜಿಲ್ಲೆಯ ಕೆಲವೇ ಪ್ರಮುಖವಾದಂತಹ ಲೇಖಕಿಯರಲ್ಲಿ ರೂಪಾ ಒಬ್ಬರು. ಅಲ್ಲಿ ಹಾಸನ ಅಂದ ತಕ್ಷಣ ನಮಗೆ ನೆನಪಾಗೋದು ಬಾನು ಮುಷ್ತಾಕ್, ತೇ ಜಾನಾ ತೇಜಶ್ರೀ ಮತ್ತು Roopa Hasana, ಈ ಥರದ ಒಂದು ಲೇಖಕಿಯರ ಪರಂಪರೆ ನಮಗೆ ಅಲ್ಲಿ ನೆನಪಾಗತ್ತೆ ಅನ್ನುವಂಥದ್ದು. ಆದರೆ ರೂಪಾ ಹಿಡಿದಂತಹ ದಾರಿ ಇದೆಯಲ್ಲ, ಮೊನ್ನೆ ಒಂದು ನಾಲ್ಕೈದು ತಿಂಗಳಿಂದ ನಡೆದಂತಹ ಒಂದು ಪೆನ್ಡ್ರೈವ್ ಪ್ರಕರಣ ನಮ್ಗೆ ಗೊತ್ತಿದೆಯಲ್ಲ, ಹಾಸನ್ ಚಲೋ ನಡೆದಾಗ ರಾಷ್ಟ್ರಮಟ್ಟದ ಬಹುದೊಡ್ಡ ಒಂದು ಸಂಘಟನೆಯನ್ನು ಮಾಡಿದರು. ಇಡೀ ಕರ್ನಾಟಕದ ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ಜನ ಅವತ್ತು ಹಾಸನಲ್ಲಿ ಅಲ್ಲಿ ಸೇರಿದರು. ಅಂತಹ ಒಂದು ದೊಡ್ಡ ಸಂಘಟನಾ ಶಕ್ತಿ ಇರುವಂತಹ ರೂಪ ಬಾನು ಮುಷ್ತಾಕ್ ಮತ್ತಿತರ ಸಂಘಟನೆ ಜೊತೆಯಲ್ಲಿ ಅಂತಹ ಒಂದು ದೊಡ್ಡ ಒಂದು ಕಾರ್ಯಕ್ರಮವನ್ನೇ ಅಲ್ಲಿ ಆಯೋಜನೆ ಮಾಡಿದ್ದು ಬಹಳ ಮುಖ್ಯ. ಅದರ ಫಲಿತಾಂಶಗಳು ಏನಾಯಿತು ಅದು ಮುಖ್ಯ ಅಲ್ಲ, ಆದರೆ ಒಟ್ಟಾರೆ ಒಂದು ಸಮೂಹದ ಒಂದು ಪ್ರತಿಭಟನೆ ಅಲ್ಲಿ ದಾಖಲಾಗಿದ್ದು ಬಹಳ ಮುಖ್ಯವಾದಂತಹ ಸಂಗತಿ ಅಂಥೇಳಿ ನನಗೆ ಅನಿಸುತ್ತೆ. ಮುಖ್ಯವಾಗಿ ಅವರು ಆಂದೋಲನ, ಮೈಸೂರಿನ ಆಂದೋಲನ ಪತ್ರಿಕೆಗೆ ಒಂದಷ್ಟು ಲೇಖನಗಳನ್ನು, ಹೆಣ್ಣು ಮಕ್ಕಳ ಸಮಸ್ಯೆಗಳನ್ನು ಕುರಿತು ಲೇಖನಗಳನ್ನು ಬರೀತಿದ್ರು. ಕೇವಲ ಬರೆಯೋದು ದೊಡ್ಡದಲ್ಲ, ಇತರರ ಕೈಯಲ್ಲಿ ಬರ್ಸೋದಿದೆಯಲ್ಲ ಅದು ಬಹುದೊಡ್ಡ ಸಂಗತಿ. ಅವರು ಬೇರೆ ಲೇಖಕಿಯರನ್ನೆಲ್ಲ ಒಳಗೊಂಡು ಒಂದೊಂದು ವಾರ ಒಬ್ಬೊಬ್ಬರ ಕೈಯಲ್ಲಿ ಬರೆಸ್ತಾ ಇದ್ರು. ನನಗೂ ಕೂಡ ಒಂದು ಬಾರಿ ಹೇಳಿದ್ರು, ನನಗೆ ಬರೆಯೋಕ್ಕೆ ಕಾರಣಾಂತರಗಳಿಂದ ಆಗಿರಲಿಲ್ಲ. ಈ ಥರ ತಾವೂ ಬರೆಯಬಲ್ಲ, ಇತರರನ್ನೂ ಬರೆಸಬಲ್ಲ ಇಂತಹ ಒಂದು ಸಂಘಟನಾ ಶಕ್ತಿ ಅವರಿಗಿದೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಸಂಗತಿ ಅಂಥೇಳಿ. ಪರಿಸರದ ಬಗ್ಗೆ ಇತ್ತೀಚೆಗೆ ತುಂಬ ಚರ್ಚೆಗಳು ನಡೀತಾ ಇರುತ್ತೆ. ಪರಿಸರವನ್ನು ಬಿಟ್ಟು ನಾವು ಬದುಕೋಕ್ಕಾಗೋದಿಲ್ಲ ಅನ್ನುವಂಥದ್ದೊಂದು, ಪರಿಸರದಿಂದ ಮನುಷ್ಯ ಅನ್ನುವಂಥದ್ದೊಂದು. ಹೀಗಾಗಿ ನಾವು ಅನಿವಾರ್ಯವಾಗಿ ಪರಿಸರದ ಬಗ್ಗೆ ಮಾತಾಡಬೇಕಾಗತ್ತೆ ಅನ್ನುವಂಥದ್ದು. ನಾವು ಸೇವಿಸುವಂತಹ ಗಾಳಿ, ನೀರು, ನಿಂತಿರುವ ಭೂಮಿ ಇವೆಲ್ಲವೂ ಕೂಡ ನಮ್ಮನ್ನು ಪೊರೆಯುವಂಥದ್ದು. ಪಂಚಭೂತಗಳು ಅಂತ ಏನು ಕರಿತೀವಿ, ಇವೆಲ್ಲವೂ ಕೂಡ ನಮ್ಮನ್ನು ರೂಪಿಸುವಂಥದ್ದು ಅಂಥೇಳಿ. ದೈಹಿಕವಾಗಿ ಮತ್ತು ಭೌತಿಕವಾಗಿ ಅವು ನಮ್ಮನ್ನು ರೂಪಿಸ್ತಾ ಇರುತ್ತೆ ಅಂಥೇಳಿ. ನಿಂತ ನೆಲವೇ ಸುಡುವಂತಾದಾಗ ನಾವು ಬದುಕುವುದು ಹೇಗೆ ಅನ್ನೋ ಪ್ರಶ್ನೆಗಳು ಕೆಲವು ಬಾರಿ ಉದ್ಭವಿಸುತ್ತೆ. ಅಂತಹ ಹಲವಾರು ಚರ್ಚೆಗಳನ್ನು ಇಲ್ಲಿನ ಲೇಖನಗಳು ಮಾಡ್ತಾ ಹೋಗುತ್ತೆ ಅನ್ನೋದು ಬಹಳ ಮುಖ್ಯ ಅಂಥೇಳಿ. ಬೆಂಗಳೂರಿನಂತಹ ದೊಡ್ಡ ನಗರಗಳಲ್ಲಿ ನೀರಿನ ಸಮಸ್ಯೆ ನಿರಂತರವಾದದ್ದು. ಇಲ್ಲ ಕಾವೇರಿ ನೀರಾಗ್ಬೋದು ಅಥವಾ ಬೋರ್ವೆಲ್, ಅದು ಇಲ್ಲ ಅಂದರೆ ಟ್ಯಾಂಕರ್ಗಳ ಮೂಲಕ ನೀರನ್ನು ನಾವು ಪಡ್ಕೊಂಡು ನಮ್ಮ ಅನಿವಾರ್ಯತೆಗಳನ್ನು ಪಡ್ಕೊ ಮುಗಿಸ್ಕೊಳ್ತಾ ಹೋಗ್ತೀವಿ. ಆದರೆ ಬೆಂಗಳೂರಿನಿಂದ ಹೊರಗೆ ಬೇರೆ ಜಿಲ್ಲೆಗಳು, ನಗರಗಳಲ್ಲಿ ನೀರಿನ ಪರಿಸ್ಥಿತಿ ಹೇಗಿದೆ? ಮುಖ್ಯವಾಗಿ ಅವರ ಕಾರ್ಯಕ್ಷೇತ್ರ ಹಾಸನ. ಹಾಸನ ಜಿಲ್ಲೆಯ ಸುತ್ತಮುತ್ತ ಅವರು ಮಾಡಿದಂತಹ ಒಂದು ನೀರಿಗೆ ಸಂಬಂಧಪಟ್ಟಂತಹ ಒಂದು ದೊಡ್ಡ ಕ್ರಾಂತಿ ಏನಿದೆ, ಅವರು ಅವರ ಒಂದು ಸ್ನೇಹಿತರ ಒಂದು ದೊಡ್ಡ ಪಡೆ ರೂಪ ಅವರ ಜೊತೆಯಲ್ಲಿದೆ. ಅಲ್ಲಿನ ಕೆರೆ ಕಟ್ಟೆ, ಕಲ್ಯಾಣಿಗಳು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಮಾಡಿದಂತಹ ಒಂದು ಕಾರ್ಯಚಟುವಟಿಕೆ ಇದೆಯಲ್ಲ, ಬಹಳ ಮುಖ್ಯವಾದದ್ದು ಅಂಥೇಳಿ. ಇಲ್ಲಿ ನೀರಿನ ಅಭಾವದ ಒಂದು ಸಂದರ್ಭದಲ್ಲಿ ಏನನ್ನು ಮಾಡಬಹುದು ಅನ್ನೋದು ಸ್ಥಳೀಯ ಮಟ್ಟದಲ್ಲಿ ಅವರು ಚರ್ಚೆ ಮಾಡ್ತಾ ಅವರು ಕೊಂಡುಕೊಂಡ ದಾರಿಗಳೇನು, ಅದಕ್ಕೆ ಬೆಳಕು ತೋರಿದಂತಹ ಬೇರೆ ಬೇರೆ ವ್ಯಕ್ತಿಗಳ್ಯಾರು, ಇದೆಲ್ಲವನ್ನ ಕೂಡ ಇಲ್ಲಿನ ಎಲ್ಲ ಲೇಖನಗಳು ವಿವರಿಸ್ತಾ ಹೋಗುತ್ತೆ ಅಂತೇಳಿ. ನಾಗೇಶ್ ಹೆಗ್ಡೆ ಅವರ ಒಂದು ಲೇಖನ ನನಗೆ ನೆನಪಾಗತ್ತೆ. ಅದು ನನಗೆ ತುಂಬ ಇಷ್ಟದ ಲೇಖನ. ಅದು ಅದು ನಮಗೆ ಪಿ ಯು ಸಿಲಿ ಒಂದು ಪಾಠ ಕೂಡ ಆಗಿತ್ತದು. ಅಣು ಚಳಿಗಾಲ ಅಡಗಲು ಸ್ಥಳವೆಲ್ಲಿ ಅನ್ನುವಂತಹ ಒಂದು ಲೇಖನ.
ಯಾತಕ್ಕೆ ಈ ಲೇಖನವನ್ನು ನಾನಿಲ್ಲಿ ಕುರಿತು ಮಾತಾಡ್ತಿದ್ದೇನೆ ಅಂದರೆ, ಒಮ್ಮೆಲೆ ವಿಶ್ವದಾದ್ಯಂತ ಅಣು ಸಮರ ಅನ್ನೋದು ನಡೆದರೆ ನಮ್ಮ ಬದುಕು ಏನಾಗ್ಬೋದು ಅನ್ನೋದನ್ನು ಒಂದು ಊಹಿಸಿದಂತಹ ಊಹಾ ವೈಜ್ಞಾನಿಕ ಲೇಖನ ಅದು. ಏನಾಗ್ಬೋದು? ಓಝೋನ್ ಲೇಯರ್ ಇದೆಯಲ್ಲ ಮೊದಲು, ಅದು ಹಾಳಾಗ್ತಾ ಹೋಗುತ್ತೆ. ಸೂರ್ಯನ ಕಿರಣಗಳು ನೇರವಾಗಿ ಭೂಮಿಯನ್ನು ತಲುಪೋದಿಲ್ಲ. ಯಾವಾಗ ಸೂರ್ಯನ ಒಂದು ಕಿರಣಗಳು ಭೂಮಿಯನ್ನು ತಲುಪೋದಿಲ್ಲ, ಆಕಸ್ಮಿಕವಾದ ಚಳಿಗಾಲ ಅಲ್ಲಿ ಆರಂಭ ಆಗುತ್ತೆ. ಇಂತಹ ಚಳಿಗಾಲದ ಸಂದರ್ಭದಲ್ಲಿ ಇಡೀ ಮನುಕುಲ ಹೇಗೆ ಬದುಕಿ ಉಳಿಯುತ್ತೆ ಅನ್ನೋ ಒಂದು ಚರ್ಚೆಗಳನ್ನು, ಒಂದು ಲೇಖನವನ್ನು ಅವರದ್ರಲ್ಲಿ ತರ್ತಾರಲ್ಲಿ. ಮೊದಲೇನಾಗುತ್ತೆ, ಬಿಸಿ ರಕ್ತ ಪ್ರಾಣಿಗಳೆಲ್ಲ ಉಳ್ಕೋತವೆ, ಶೀತರಕ್ತ ಪ್ರಾಣಿಗಳೆಲ್ಲ ಸಾಯ್ತಾ ಹೋಗ್ತವೆ. ಇಂತಹ ಸಂದರ್ಭದಲ್ಲಿ ಎಲ್ಲವೂ ನಾಶ ಆದಮೇಲೆ ಮನುಷ್ಯನಿಗೆ ಬದುಕೋದಕ್ಕೆ ದಾರಿಗಳು ಯಾವುದು? ಉಳುವ ಹಾಗಿಲ್ಲ, ಬೆಳೆಯುವ ಹಾಗಿಲ್ಲ, ಪಶು ಪಕ್ಷಿ ಪ್ರಾಣಿಗಳ ಸಂಕುಲ ಎಲ್ಲ ತೀರಿ ಹೋಗಿದೆ. ಇಂಥ ಸಂದರ್ಭದಲ್ಲಿ ಅಕಸ್ಮಾತಾಗಿ ಜನ ಏನಾದರೂ ಉಳ್ಕೊಂಡ್ರೆ ನಾಳೆ ಅವರು ಬದುಕನ್ನು ಮತ್ತೆ ಹೇಗೆ ಆರಂಭಿಸಬೇಕು ಅನ್ನೋ ಒಂದು ವಿಚಾರ ಅದರಲ್ಲಿ ಬರುತ್ತೆ. ಅವಾಗ ಕೊನೆಯಲ್ಲಿ ಅವ್ರು ಹೇಳೋದು, ಭೂಮಟ್ಟದಲ್ಲಿ ಕೆಳಗಡೆ ಗೋಡೌನ್ಗಳನ್ನು ನಿರ್ಮಿಸಿ ಅದರಲ್ಲಿ ಬೀಜ ಬೀಜೋತ್ಪತ್ತಿಗಳನ್ನು ನಾವು ಸಂಗ್ರಹಿಸಿಡಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಕೊನೆಯಲ್ಲಿ ಒಂದು ಲೈನ್ ಎಂಡ್ ಆಗುತ್ತೆ. ಮನುಷ್ಯ ಮನುಷ್ಯನ ಜೊತೆ ಸಂವಾದ ಮಾಡೋದಕ್ಕೆ ಮನುಷ್ಯ ಕೊನೆಯೇ ಇಲ್ಲ ಅಂದರೆ ನಾವು ಬದುಕೋದು ಹೇಗೆ? ಒಬ್ಬ ಮನುಷ್ಯ ಇನ್ನೊಬ್ಬನ ಮನುಷ್ಯನ ಜೊತೆಯಲ್ಲಿ ಮಾತಾಡಬೇಕು ಅಂದರೆ ಒಂದು ರೆಕಾರ್ಡ್ ಪ್ಲೇಯರ್ ಮಾಡಿಟ್ಕೋಬೇಕಾಗತ್ತೆ ನಾವು. ಹಲೋ ಯಾರಾದರೂ ಇದ್ದೀರಾ, ಹಲೋ ಯಾರಾದರೂ ಇದ್ದೀರಾ ಅಂಥೇಳಿ ಅದು ಮತ್ತೆ ಮತ್ತೆ ಅದು ಮರುನುಡಿತಾ ಹೋಗುತ್ತೆ. ಯಾರಾದರೂ ಇದ್ದರೆ ಹೋಗ್ಬಿಡ್ತಾರೆ, ಮತ್ತೆ ಸಾಂಗತ್ಯ ಆರಂಭ ಆಗುತ್ತೆ, ಮನುಕುಲ ಬೆಳೆಯುತ್ತೆ ಅನ್ನೋ ಮಾತುಗಳನ್ನು ಹೇಳ್ತಾರೆ. ಹೀಗೆ ಪರಿಸರದಲ್ಲಿ ಒಂದು ಬ್ಯಾಲೆನ್ಸ್ ಅನ್ನೋದಿರುತ್ತಲ್ಲ, ಆ ಬ್ಯಾಲೆನ್ಸ್ ತಪ್ಪಿ ಹೋದಾಗ, ಆ ಬ್ಯಾಲೆನ್ಸ್ ಯಾಕೆ ತಪ್ಪಿ ಹೋಗುತ್ತೆ? ಮನುಷ್ಯನ ಅತಿಯಾದಂತಹ ದುರಾಸೆ, ಬಹಳ ಬೇಗ ಬೆಳಿಬೇಕು ಅನ್ನುವಂತಹ ಒಂದು ಆಸೆ, ಲಾಭಕೊರತನವನ್ನು ಮಾಡ್ಕೊಳ್ಬೇಕು ಅನ್ನೋ ಒಂದು ಆಸೆ, ಇದೆಲ್ಲವೂ ಏನು ಮಾಡುತ್ತೆ, ಪ್ರಾಕೃತಿಕ ಸನ್ ಸಂಪನ್ಮೂಲಗಳನ್ನು ನಾಶ ಮಾಡ್ತಾ ಹೋಗುತ್ತೆ. ಅದು ಜಲ ಆಗ್ಬೋದು, ಗಣಿಗಾರಿಕೆ ಆಗ್ಬೋದು, ಅರಣ್ಯ ಸಂಪತ್ತಾಗ್ಬೋದು, ಇವೆಲ್ಲವೂ ಆಗ್ಬೋದು. ಇಂತಹ ಸಂದರ್ಭದಲ್ಲಿ ನಮ್ಮನ್ನು ನಾವು ಉಳಿಸ್ಕೊಳ್ಳೋದು ಹೇಗೆ, ಕಂಡುಕೊಳ್ಳೋದು ಹೇಗೆ ಅನ್ನೋ ಆಲೋಚನೆಗಳು ಎಲ್ಲ ಕಾಲದಿಂದಲೇ ನಡ್ಕೊಂಡು ಬಂದಿದೆ. ಹೀಗೆ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಪರಿಸರ ಸಮತೋಲನೆಯನ್ನು ಉಳಿಸ್ಕೊಂಡು ನಾವು ಹೇಗೆ ಬದುಕಬಹುದು ಅನ್ನೋ ಹಲವಾರು ಚಿಂತನೆಗಳು ಇಲ್ಲಿ ಬರುತ್ತೆ. ನಮ್ಮ ಮಟ್ಟದಲ್ಲಿ ನಾವು ಅದನ್ನು ಹೇಗೆ ಆಗು ಮಾಡಬಹುದು ಅನ್ನೋ ಪ್ರಯತ್ನಗಳು ಒಂದು ಇಲ್ಲಿ ಕಂಡುಬರುತ್ತೆ ಅನ್ನೋದು ಬಹಳ ಮುಖ್ಯ ಅನ್ನುವಂಥ ಸಂಗತಿ ಇಲ್ಲಿ ನಾನು ಗಮನಿಸಿದ ಹಾಗೆ ಕಂಡುಬರುತ್ತೆ. ಇವತ್ತು ಎಂತಹ ಪರಿಸರದಲ್ಲಿ ನಾವು ಜೀವಿಸ್ತಾ ಇದ್ದೀವಿ ಅಂದರೆ, ಮಳೆ ಬರಬೇಕಾದ ಸಮಯದಲ್ಲಿ ಮಳೆ ಬರ್ತಾ ಇಲ್ಲ, ಮಳೆ ಹೊರಗಡೆ ಬೀಳ್ತಾ ಇದ್ದರೆ ಹೊರಗಡೆ ಸೆಕೆ ಆಗ್ತಾ ಇರುತ್ತೆ. ಇವೆಲ್ಲವೂ ಒಂದು ರೀತಿ ಆ ಸಮತೋಲನತೆ ಅನ್ನೋದೇನಿದೆ, ಯಾವ್ಯಾವ ಕಾಲದಲ್ಲಿ ಏನೇನು ಆಗಬೇಕು ಅದು ಆಗ್ತಾ ಇಲ್ಲ. ಮಳೆ ಆಗಬೇಕಾ, ಬೆಳೆ ಆಗಬೇಕಾ? ಮಳೆ ಬೆಳೆ ಅನ್ನೋ ಪದವನ್ನು ನಾವು ಜೋಡಿ ಜೋಡಿಯಾಗಿ ಬಳಸ್ತೀವಿ, ಮಳೆ ಬೆಳೆ ಹೇಗಿದೆ ಅಂಥೇಳಿ. ಇವತ್ತು ಮಳೆ ಬೆಳೆ ಅನ್ನೋ ಜೋಡಿ ಪದಗಳನ್ನು ನಾವು ಬಳಸೋದಕ್ಕೆ ಸಾಧ್ಯವೇ? ಮಳೆನೇ ಒಂದು ಕಡೆ ಇರುತ್ತೆ, ಬೆಳೆಯ ಪ್ರಯತ್ನಗಳೇ ಇನ್ನೊಂದು ಕಡೆ ಇರುತ್ತೆ. ಈ ಎಲ್ಲ ಅಸಮತೋಲನಗಳು ಯಾಕಾಗಿ ಆಗತ್ತೆ ಅನ್ನೋ ಪ್ರಶ್ನೆಗಳು ಉದ್ಭವಿಸ್ತಾ ಹೋಗುತ್ತೆ ಅನ್ನುವಂಥದ್ದು.
ಇವತ್ತು ಹಲವಾರು ಹೊಗೆಯುಳುವ ಹೊಗೆಯನ್ನು ಉಗುಳುವಂತಹ ಕಾರ್ಖಾನೆಗಳು, ಕಲ್ಮಶವನ್ನು, ಆ ಕಾರ್ಖಾನೆಯ ಕಲ್ಮಶಗಳನ್ನು ಪಕ್ಕದಲ್ಲಿರುವಂತಹ ಹಳ್ಳ ಕೊಳ್ಳಗಳಿಗೆ, ನದಿಗಳಿಗೆ ವಿಸರ್ಜಿಸುವಂತಹ ಒಂದು ಸಂದರ್ಭದಲ್ಲಿ ನೀರು ಕಲುಷಿತ ಆಗುತ್ತೆ. ನೀರಿನಲ್ಲಿರುವಂತಹ ಜಲಚರಗಳು ಕಲುಷಿತಗೊಳ್ಳುತ್ತೆ. ಇದನ್ನು ಸೇವಿಸಿದಂತಹ ಮನುಷ್ಯನ ಒಂದು ಆರೋಗ್ಯ ಪರಿಸ್ಥಿತಿ ಹೇಗಿರುತ್ತೆ ಅನ್ನುವಂಥದ್ದು ಕೂಡ ಬಹಳ ದೊಡ್ಡ ಸಮಸ್ಯೆ. ಗೊಬ್ಬರ ಗೋಡುಗಳನ್ನು ಬೆಳೆಸಿ ಬೆಳೆಯುವಂತಹ ರೈತನ ಒಂದು ಪರಿಸ್ಥಿತಿ ಏನಿದೆ, ಅವನ ಸಾಲದ ಒಂದು ಪರಿಸ್ಥಿತಿ ಏನಿದೆ, ಕೃಷಿ ಸಾಲದಿಂದ ತತ್ತರಿಸುವಂತಹ ರೈತನ ಒಂದು ಬದುಕು ಹೇಗೆ ನಡೀತಾ ಇದೆ, ಇವೆಲ್ಲವೂ ಕೂಡ ನಾವಿವತ್ತು ಆಲೋಚನೆ ಮಾಡಬೇಕಾಗಿದೆ ಅನ್ನುವಂಥದ್ದು. ಇದೆಲ್ಲವೂ ಯಾಕೆ ಸಂಭವಿಸುತ್ತೆ? ಪರಿಸರದಲ್ಲಿ ಇರಬೇಕಾದಂತಹ ಬ್ಯಾಲೆನ್ಸ್ ಹೋದಂತಹ ಸಂದರ್ಭದಲ್ಲಿ ಇವೆಲ್ಲವೂ ಆಗುತ್ತೆ ಅನ್ನುವಂತಹ ಒಂದು ಇದು. ಇಲ್ಲಿನ ಹಲವಾರು ಲೇಖನಗಳು ಇಂತಹ ಸಂಗತಿಗಳನ್ನು ಪ್ರಸ್ತಾಪ ಮಾಡ್ತಾ ಹೋಗುತ್ತೆ. ಗ್ರೇಟಾ ತನ್ಬರ್ಗ್ ಅನ್ನುವಂತಹ ಒಬ್ಬ ಹುಡುಗಿ ಸ ಎರಡು ಸಾವಿರದ ಹದಿನೆಂಟರಲ್ಲಿ ಸ್ವೀಡನ್ನಿನ ಪಾರ್ಲಿಮೆಂಟಲ್ಲಿ ಒಂದು ಪ್ರೊಟೆಸ್ಟನ್ನು ಮಾಡ್ತಾಳೆ. ಅವಳು ವಿಶ್ವಸಂಸ್ಥೆಯಲ್ಲಿ ನಿಂತು ಪರಿಸರ ಪರಿಸರದ ಬಗ್ಗೆ ಪ್ರಶ್ನೆಗಳನ್ನು ಮಾಡ್ತಾಳೆ. ಪರಿಸರದಲ್ಲಿ ನಡೀತಾ ಇರುವಂತಹ ದೌರ್ಜನ್ಯಗಳು, ಅಸಮತೋಲನಗಳು, ಇಂತಹ ಸಂದರ್ಭದಲ್ಲಿ ಮಕ್ಕಳಾದ ನಮ್ಮ ಕರ್ತವ್ಯವೇನು ಅನ್ನೋ ಒಂದು ಪ್ರಶ್ನೆಯನ್ನು ಆ ಹುಡುಗಿ, ಹದಿನಾರರ ಬಾಲೆ ಹುಡುಗಿ, ಆ ಹುಡುಗಿ ಅದನ್ನು ಎತ್ತುತ್ತಾಳೆ. ಅದರ ಬಗ್ಗೆ ಒಂದು ವಿಶೇಷವಾದಂತಹ ಲೇಖನ ಈ ಒಂದು ಇದರಲ್ಲಿ ಇದೆ. ನಾವು ಕೃತಿಯನ್ನು ಕುರಿತು ಪೂರ್ತಿ ಮಾತಾಡಲ್ಲ, ಗಾಯತ್ರಿಯವರು ಮಾತಾಡೋರಿದ್ದಾರೆ. ನನಗಿಷ್ಟವಾದಂಥ ಕೆಲವು ಸಂಗತಿಗಳನ್ನು ಮಾತ್ರ ಇಲ್ಲಿ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಆ ಹುಡುಗಿ ವಿಶ್ವಸಂಸ್ಥೆಯಲ್ಲಿ ನಿಂತು ಮಾತಾಡುತ್ತೆ. ಜಾಗತಿಕ ಹವಾಮಾನ, ಜೀವಂತ ಭೂಮಿಯ ವಾತಾವರಣದ ಕುರಿತಾಗಿ ನ್ಯಾಯಕ್ಕಾಗಿ ನಾನಿಲ್ಲಿಗೆ ಬಂದಿದ್ದೇನೆ. ಕೆಲವೇ ಜನರ ಮೋಜಿಗಾಗಿ, ಲಾಭಕ್ಕಾಗಿ ಮತ್ತು ಲಾಲಸೆಗಾಗಿ ಇಡೀ ನಾಗರಿಕತೆಯನ್ನು ಮತ್ತು ಸಮಸ್ತ ಜೀವ ಸಂಕುಲವನ್ನು ಬಲಿ ಕೊಡುತ್ತಿದ್ದೀರಿ. ನಮ್ಮಿಡೀ ಜೀವಜಾಲವನ್ನು ಲೂಟಿ ಮಾಡುತ್ತಿದ್ದೀರಿ. ನೀವು ನಿಮ್ಮ ಜವಾಬ್ದಾರಿಯಿಂದ ನುಣುಚಿಕೊಂಡು ಆ ಹೊಣೆಯನ್ನು ನಮ್ಮಂಥ ಎಳೆಯರ ಮೇಲೆ ಹೊರಿಸಿದ್ದೀರಿ ಅಂತೇಳಿ ಆಕೆ ಅಲ್ಲಿ ಪಾರ್ಲಿಮೆಂಟಲ್ಲಿ ಪ್ರಶ್ನೆ ಮಾಡ್ತಾಳೆ. ಹೀಗೆ ಇಂತಹ ಪ್ರಶ್ನಿಸುವಂತಹ ಮನೋಭಾವಗಳು ಹೊಸ ತಲೆಮಾರಿನ ಯುವಕರಿಂದ, ಹುಡುಗರಿಂದ ಆಗೊಮ್ಮೆ ಈಗೊಮ್ಮೆ ಅನ್ನುವ ರೀತಿಯಲ್ಲಿ ನಡೀತಾ ಇರುತ್ತೆ ಅನ್ನೋದು. ಆದರೆ ಅದು ಬಹಳ ಮುಖ್ಯವಾದಂಥ ಘಟನೆ ಅನ್ನೋದನ್ನು ನಾವು ಗಮನಿಸಬೇಕದು. ಇಂತಹ ಪರಂಪರೆಗಳು ಉಟ್ಕೊಂಡಾಗ, ಇಂತಹ ಯುವ ಜನಾಂಗಗಳು ಉಟ್ಕೊಂಡಾಗ ಸ್ವಲ್ಪ ಆಳುವ ಸರ್ಕಾರಗಳಾಗ್ಬೋದು ಅಥವಾ ಈ ಥರ ಲಾಭಕೋರರಾಗ್ಬೋದು, ಇವ್ರಿಗೆ ಒಂದು ರೀತಿಯ ಅಂಜಿಕೆ ಹುಟ್ಟೋದಕ್ಕೆ ಆರಂಭ ಆಗುತ್ತೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಅಂಥೇಳಿ. ಇನ್ನೊಬ್ಬ ವ್ಯಕ್ತಿಯ ಒಂದು ಪರಿಚಯವನ್ನು ಅವರು ಲೇಖನದಲ್ಲಿ ಮಾಡಿಕೊಡ್ತಾರೆ. ರಾಜೇಂದ್ರ ಸಿಂಗ್ ಎಂಬ ನೀರನ್ನುಲಿಸಿಕೊಂಡ ಸಂತ ಅಂಥೇಳಿ, ನೀರಿಗಾಗಿ ಆತ ವಾಟರ್ ಮ್ಯಾನ್ ಆಫ್ ರಾಜಸ್ಥಾನ್ ಅಂಥೇಳಿ ಕರೆಸ್ಕೊಂಡಂತಹ ವ್ಯಕ್ತಿ. ಆತನ ಪ್ರಯತ್ನ, ಆತನ ಆರಂಭ ಎಲ್ಲಿಂದ ಆಯಿತು, ಆರಂಭದಲ್ಲಿ ಅವರು ಏನಾಗಿದ್ರು ಮತ್ತು ಯಾವ ರೀತಿ ಈ ಒಂದು ನೀರಿನ ಹೋರಾಟಕ್ಕೆ ತೊಡಗಿಸ್ಕೊಂಡ್ರು ಅನ್ನೋ ಒಂದು ಚರಿತ್ರೆಗಳನ್ನು ಕೊಡ್ತಾ ಹೋಗ್ತಾರೆ. ಹಾಗೆ ನೋಡಿದರೆ ಬಹುಪಾಲು ಮುಕ್ಕಾಲು ಪಾಲು ಲೇಖನಗಳು ನೀರನ್ನು ಕುರಿತು, ನೀರಿನ ಸಂರಕ್ಷಣೆ ಕುರಿತು, ಜಲವನ್ನು, ಜಲದ ಹೂಳೆ ಕೆರೆ ಕೆರೆಗಳನ್ನು ಹೂಳೆತ್ತುವ ಬಗ್ಗೆ ಈ ಥರದ ಸಂಗತಿಗಳನ್ನು ಮುಖಾಲ್ಪಾಲು ಲೇಖನಗಳು ಇಲ್ಲಿ ನೀರಿನ ಕುರಿತನ್ನು ಬಹಳ ಎಚ್ಚರಿಕೆಯಿಂದ ಎಚ್ಚರಿಸುವ ರೀತಿಯಲ್ಲಿ ಲೇಖನಗಳಿದೆ ಅನ್ನೋದು ಬಹಳ ಮುಖ್ಯವಾದಂತಹ ಒಂದು ಸಂಗತಿ. ಉತ್ತರ ಪ್ರದೇಶದ ಜಮೀನ್ದಾರಿ ಮನೆತನದಿಂದ ಬಂದಂತಹ ರಾಜೇಂದ್ರ ಸಿಂಗ್ ರಾಜಸ್ಥಾನಕ್ಕೆ ಬರುವಂತಹ ಅಗತ್ಯ ಏನಿತ್ತು, ಕಿಶೋರಿ ಎನ್ನುವಂತಹ ಒಂದು ಗ್ರಾಮಕ್ಕೆ ಆತ ಬರ್ತಾರೆ. ಬಂದ ನಂತರ ನೀರಿನ ಹೋರಾಟವನ್ನು ತಮ್ಮ ಬದುಕಿನ ಮುಖ್ಯ ದೇನ ಧ್ಯೇಯವನ್ನಾಗಿ ಅವರು ಮಾಡ್ಕೊಳ್ತಾರೆ ಅಂಥೇಳಿ. ಡಾರ್ಕ್ ಝೋನ್ ಅಂತ ಗುರುತಿಸಲ್ಪಟ್ಟಂತಹ ಆ ಒಂದು ಭಾಗವನ್ನು ಅವರು ವೈಟ್ ಝೋನ್, ಮಳೆ ನೀರಿನಿಂದ ಕೂಡಿದಂತಹ ಪ್ರದೇಶ ಅನ್ನೋ ರೀತಿಯಲ್ಲಿ ಒಂದು ರೀತಿ ಭಗೀರಥನ ಹಾಗೆ ಅವರು ರೂಪಿಸ್ತಾ ಹೋಗುತ್ತಾರೆ. ಹಾಗೆ ನೋಡಿದ್ರೆ ಇಲ್ಲಿನ ಎಲ್ಲ ಲೇಖನಗಳಲ್ಲೂ ಒಂದು ರೀತಿ ಭಗೀರಥ ಪ್ರಯತ್ನನೇ ಇದೆ. ಎಲ್ಲರೂ ಆಗಲಾರದನ್ನು ಆಗು ಮಾಡುವಂತಹ ಭಗೀರಥರ ಕಥನಗಳು ಇಲ್ಲಿ ಬರ್ತಾ ಹೋಗುತ್ತೆ. ಆ ಒಂದು ಪರಂಪರೆಯಲ್ಲಿ ಆ ಗುಂಪಿನಲ್ಲಿ ರೂಪಾ ಅವರು ಮತ್ತು ಅವರ ಸಂಗಡಿಗರು ಕೂಡ ಸೇರಿದ್ದಾರೆ ಅನ್ನೋದು ಬಹಳ ಮುಖ್ಯ. ಇಲ್ಲಿ ಎಚ್ ಆರ್ ಸ್ವಾಮಿ ಅವರಿದ್ದಾರೆ, ಹಾಸನಲ್ಲಿ ಅವರ ಜೊತೆಯಲ್ಲಿ ಇದ್ದಂಥವರು, ಅವರ ಜೊತೆಯಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದವರು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಈ ಥರದ ಒಂದು ಜನಾಂಗ ಇದೆಯಲ್ಲ, ಪರಿಸರದ ಬಗ್ಗೆ ಅಪಾರವಾದ ಕಾಳಜಿ ಉಳ್ಳಂತಹ ಒಂದು ಜನಾಂಗ, ಇದು ನಮಗೆ ಇವತ್ತು ಬಹಳ ಮುಖ್ಯವಾಗಿ ಬೇಕು. ಕತೆ, ಕವಿತೆ, ಸೃಜನಾತ್ಮಕ ಸಾಹಿತ್ಯವನ್ನು ಬರೆಯೋದು ಬೇರೆ, ಆದರೆ ಒಂದು ಗ್ರಾಮ ಒಂದು ಮಟ್ಟದಲ್ಲಿ ಈ ಥರದ ಒಂದು ಕೆಲಸಗಳು ನಡೆಯೋದಿದೆಯಲ್ಲ, ಅದು ಮನುಷ್ಯ ಕುಲಕ್ಕೆ ಬೇಕಾದಂತಹ ಬಹುಮುಖ್ಯವಾದಂತಹ ಒಂದು ಕೆಲಸ ಅಂಥೇಳಿ. ಎಸ್ ಆರ್ ಹಿರೇಮಠ ಬಗ್ಗೆ ಒಂದು ವಿಶೇಷವಾದಂತಹ ಒಂದು ಸಂದರ್ಶನ ಲೇಖನ ಇದೆ. ಈಗಾಗಲೇ ಮಹಾಸಂಗ್ರಾಮಿ ಅನ್ನೋ ಒಂದು ಪುಸ್ತಕವನ್ನು ರೂಪಾ ಅವರು ಈಗಾಗಲೇ ಬರೆದಿದ್ದಾರೆ. ಅವರ ಜೊತೆಯ ಸಂದರ್ಶನದಲ್ಲಿ ಬೇರೆ ಬೇರೆ ವಿಚಾರಗಳು, ಎತ್ತಿನ ಹೊಳೆಯ ಪ್ರಾಜೆಕ್ಟನ್ನು ಒಳಗೊಂಡು ಬೇರೆ ಬೇರೆ ವಿಷಯಗಳಲ್ಲಿ ಚರ್ಚೆ ಆಗ್ತಾ ಹೋಗುತ್ತೆ. ಯಾವ ಯೋಜನೆಗಳು ಹೇಗೆ ಗೆದ್ದಿದ್ದಾವೆ, ಸೋತಿದ್ದಾವೆ ಅನ್ನುವಂಥದ್ದು, ಮತ್ತು ಅವರು ಮಾಡಿದಂತಹ ಹೋರಾಟಗಳು, ಈ ಥರದ ಹಲವಾರು, ಇವರೆಲ್ಲರೂ ಒಂದು ರೀತಿ ಭಗೀರಥ ಪರಂಪರೆ ಅಂತಲೇ ನಾವು ಭಾವಿಸೋದಾದರೆ ಇಂತಹ ಹಲವಾರು ಕಥನಗಳು ಈ ಪುಸ್ತಕದಲ್ಲಿ ಬರ್ತಾ ಹೋಗುತ್ತೆ ಅಂಥೇಳಿ. ಮುಖ್ಯವಾಗಿ ರೂಪಾ ಮತ್ತು ಅವರ ಸಂಗಡಿಗರು ಕೊರೋನಾ ಸಂದರ್ಭದಲ್ಲಿ, ಕೊರೋನಾ ಮಹಾ ಒಂದು ಸಾಂಕ್ರಾಮಿಕ ರೋಗ ಹಬ್ಬಿದಂಥ ಸಂದರ್ಭದಲ್ಲಿ ಈ ಕಲ್ಯಾಣಿಗಳನ್ನು, ಕೆರೆಗಳನ್ನು ಜೀವಂತಗೊಳಿಸುವ ಒಂದು ಕೆಲಸಕ್ಕೆ ಅವರು ಕೈ ಹಾಕ್ತಾರೆ. ಅವರ ಇಡೀ ಒಂದು ಟೀಮ್ ಏನು ಮಾಡುತ್ತೆ, ಸಾಮಾನ್ಯ ಜನರ ಬೆಂಬಲವನ್ನು ತಗೊಂಡು, ಸರ್ಕಾರದ ಬೆಂಬಲವನ್ನು ತಗೊಂಡು, ಹಾಸನದಲ್ಲಿರುವಂತಹ ಇತರ ಸಂಘಟಕರನ್ನೆಲ್ಲ ಸೇರಿಸ್ಕೊಂಡು ಇಪ್ಪತ್ತೇಳು ಜಲಮೂಲಗಳನ್ನು ಅವು ಜೀವಂತಗೊಳಿಸುತ್ತೆ ಅನ್ನೋ ಒಂದು ಇದನ್ನು ಅವರು ಹೇಳ್ತಾರೆ. ಅದರ ಹಿಂದಿನ ಪ್ರಯತ್ನಗಳೇನು, ಅದರಿಂದ ಯಾರ್ಯಾರಿದ್ರು, ಯಾವ ರೀತಿ ಸಹಕಾರಗಳು ಸಿಕ್ಕು, ಆರಂಭದಲ್ಲಿ ಕಷ್ಟ ಅನಿಸಿದ್ರು ಕೂಡ ನಾವು ಅದನ್ನು ಹೇಗೆ ಆಗು ಮಾಡಿದ್ವಿ ಅನ್ನೋ ಕಥನಗಳು ಈ ಒಂದು ಇದರಲ್ಲಿ ಬರ್ತಾ ಹೋಗುತ್ತೆ. ಹಲ್ ಮುಖ್ಯವಾಗಿ ಆ ಇಪ್ಪತ್ತೇಳು ಭಾಗದಲ್ಲಿ ಮಾಡಿದಂತಹ ಅಭಿವೃದ್ಧಿ ಕಾರ್ಯಗಳೆಲ್ಲವೂ ಕೂಡ ಈ ಕೆಸರು ತುಂಬಿಕೊಂಡಂತಹ ಕಲ್ಯಾಣಿಗಳನ್ನು ಜೀವಂತಗೊಳಿಸುವಂತಹ ಒಂದು ಕ್ರಿಯೆಗಳು. ಆ ಕಲ್ಯಾಣಿಗಳೆಲ್ಲ ಅಂದರೆ ಕಣ್ಣು ಮುಚ್ಚಿಕೊಂಡಂತಹ ಜಲದ ಮೂಲಗಳ ಒಂದು ಕಣ್ತೆರೆಸುವ ಕೆಲಸಗಳು ಅಲ್ಲಿ ಆಗ್ತಾ ಹೋಗುತ್ತೆ. ಅಲ್ಲಿ ಒಂದಷ್ಟು ಪದಗಳೆಲ್ಲ ಬಳಕೆ ಬರುತ್ತೆ. ತಲಪರಿಕೆ ಅಂತ ಬರುತ್ತೆ, ಆಮೇಲೆ ಜಲದ ಕಣ್ಣು ಅಂತ ಬರುತ್ತೆ. ಇವೆಲ್ಲವೂ ಕೂಡ ಜಲಕ್ಕೆ ಸಂಬ ಸಂಬಂಧಪಟ್ಟಂತಹ ಪದಗಳು ವಿಶೇಷವಾಗಿ ಇಲ್ಲಿ ಬರುತ್ತೆ ಮತ್ತು ಅವು ಸಹಜವಾಗಿ ಬಳಕೆಯಲ್ಲಿರುವಂತಹ ಪದಗಳು ಅಂಥೇಳಿ. ಬಡವನ ಊಟಿ ಅಂತಲೇ ಕರೆಸ್ಕೊಂಡಂತಹ ಹಾಸನ, ಅರೆಮಲ್ನಾಡಾಗಿದ್ದಂತಹ ಒಂದು ಹಾಸನದಲ್ಲಿ ಉಂಟಾದಂತಹ ಜಲಕ್ಷಾಮವನ್ನು ಕುರಿತು ಅವರು ಮಾತಾಡೋದಿದೆಯಲ್ಲ, ಅದು ಬಹಳ ಮುಖ್ಯ. ಮತ್ತು ಬಹಳಷ್ಟು ಜನಕ್ಕೆ ನಮ್ಗೆ ಅದೆಲ್ಲ ಗಮನಕ್ಕೆ ಬಂದಿರೋದಿಲ್ಲ. ಅರೆಮಲ್ನಾಡು ಅಂತೇಳಿ ಸಕಲೇಶ್ಪುರ ಆ ಕಡೆ ಎಲ್ಲ ತುಂಬ ಮಳೆಯಾಗುವಂತಹ ಪ್ರದೇಶಗಳು. ಇಂತಹ ಪ್ರದೇಶದಲ್ಲೂ ಕಾಡುವಂತಹ ಈ ಜಲಕ್ಷಾಮ ಇದೆಯಲ್ಲ, ಅದಕ್ಕೆ ಇವರುಗಳು ಕೈಗೊಂಡಂತಹ ಒಂದು ಕ್ರಮ ಇದೆಯಲ್ಲ, ಅದು ಬಹಳ ಮುಖ್ಯವಾದಂತಹ ಸಂಗತಿ ಅಂಥೇಳಿ. ಎತ್ತಿನ ಹೊಳೆ ತಿರುವು ಯೋಜನೆ ಬಗ್ಗೆ ನಮಗೆ ಒಂದಷ್ಟು ವಿಷಯಗಳು ಸ್ಪಷ್ಟತೆ ಇರಲಿಲ್ಲ. ಆ ಲೇಖನದಲ್ಲಿ ಆ ರೀತಿಯ ಒಂದು ಸ್ಪಷ್ಟ ವಿಚಾರಗಳನ್ನು ಅವರು ಕೊಡ್ತಾ ಹೋಗ್ತಾರೆ. ಮಳೆಗಾಲದಲ್ಲಿ ವ್ಯರ್ಥವಾಗಿ ಹರಿದು ಹೋಗುವಂತಹ ಅಲ್ಲಿನ ಪ್ರಮುಖ ಹೊಳೆಗಳ ನೀರನ್ನೆಲ್ಲ ಸಂಗ್ರಹಿಸಿ ನೀರಿಲ್ಲದ ಭಾಗಗಳಾದಂತಹ ಹಾಸನದ ಕೆಲ ಭಾಗಗಳು, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು ಜಿಲ್ಲೆಗಳಿಗೆ ನೀರು ಪೂರೈಸುವ ಯೋಜನೆಯನ್ನು ಎತ್ತಿನ ಹೊಳೆ ಯೋಜನೆ ಅಂಥೇಳಿ ನಾನು ಗ್ರಹಿಸಿದ ಹಾಗೆ ಅಲ್ಲಿ ಬರುತ್ತೆ. ಪಶ್ಚಿಮ ಘಟ್ಟದಲ್ಲಿ ಹರಿಯುವಂತಹ ಎತ್ತಿನ ಹೊಳೆಯಲ್ಲಿ ನಾಲ್ಕು ಬ್ಯಾರೇಜ್ಗಳನ್ನು, ಕಾಡುಮನೆ ಹೊಳೆಯಲ್ಲಿ ಎರಡು ಬ್ಯಾರೇಜ್ಗಳನ್ನು, ಕೇರಿ ಹೊಳೆಯಲ್ಲಿ ಒಂದು ಬ್ಯಾರೇಜ್ ಮತ್ತು ಹೊಂಗಡಹಳ್ಳಿಯಲ್ಲಿ ಒಂದು ಬ್ಯಾರೇಜ್, ಒಟ್ಟು ಎಂಟು ಬ್ಯಾರೇಜ್ಗಳನ್ನು ನಿರ್ಮಿಸುವಂತಹ ಯೋಜನೆಯ ಬಗ್ಗೆ ವಿವರಗಳನ್ನು ಕೊಡ್ತಾ, ಈ ಯೋಜನೆ ಎಷ್ಟರ ಮಟ್ಟಿಗೆ ಸಾಧು, ಇದು ಎಷ್ಟರ ಮಟ್ಟಿಗೆ ಇದು ಆಗಬೇಕು ಮತ್ತು ಆಗಬಾರ್ದು ಅನ್ನೋ ಒಂದು ಚರ್ಚೆಗಳನ್ನು ಅವರಲ್ಲಿ ಮಾಡ್ತಾ ಹೋಗ್ತಾರೆ. ಇದು ಬಹಳ ಮುಖ್ಯವಾದಂತಹ ಒಂದು ಚರ್ಚೆ. ಯಾವುದಾದ್ರೂ ಒಂದು ಯೋಜನೆ ಸರ್ಕಾರ ತಗೊಂಡಾಗ ಅದರ ಅರಿವು ಇರೋದು ಪೂರ್ತಿ ಪರಿಸರವಾದಿಗಳಿಗೆ ಮಾತ್ರ ಇರುತ್ತೆ. ಅದರ ಏಳು ಬೀಳುಗಳು, ಅದರ ಲಾಭ ಮತ್ತು ನಷ್ಟಗಳು ಅವ್ರಿಗೆ ಗೊತ್ತಿರುತ್ತೆ. ಪ್ರಾಕೃತಿಕ ಪ್ರಾಕೃತಿಕವಾಗಿ ಆಗುವಂತಹ ಅಲ್ಲಿ ತೊಂದರೆಗಳೇನು, ಈ ಕಾರ್ಯಾಚರಣೆಯಿಂದ ಹಲವು ರೀತಿಯ ಪ್ರಭೇದಗಳು, ಪಕ್ಷಿ ಪ್ರಭೇದಗಳಿದೆಯಲ್ಲ, ಪ್ರಾಣಿ ಪ್ರಾಣಿ ಪಕ್ಷಿಗಳು, ಅವು ನಾಶ ಆಗತ್ತೆ ಅನ್ನುವಂಥದ್ದು. ಜನರ ಜೀವನ ಹೇಗೆ ಹದಗೆಡುತ್ತೆ, ಅರಣ್ಯ ಪ್ರದೇಶಗಳೆಲ್ಲವೂ ಇದಕ್ಕೆ ಬಳಸಲ್ಪಟ್ಟಾಗ ಆ ಒಂದು ಜನರ ಜೀವನ ಹೇಗೆ ಹದಗೆಡುತ್ತೆ ಅನ್ನೋದು, ಇವೆಲ್ಲವನ್ನು ಕೂಡ ಅವರು ಚರ್ಚೆ ಮಾಡ್ತಾ ಹೋಗ್ತಾರೆ. ಅಂದರೆ ಅಲ್ಲಿ ಒಳಗಿನವರಾಗಿ ಅವರು ಎದುರಿಸಬಹುದಾದಂತಹ ತೊಂದರೆಗಳೇನು ಅನ್ನೋ ರೀತಿಯ ಹಲವಾರು ವಿಚಾರಗಳು ಕೂಡ ಅಲ್ಲಿ ಬರುತ್ತೆ. ಹೀಗೆ ಮನುಷ್ಯನ ಅಗಾಧವಾದಂತಹ ಹಸಿವನ್ನು ನಿರ್ಮಾಣ ಮಾಡೋದಕ್ಕೆ ಹೊರಟಂತಹ ಈ ಯೋಜನೆಗಳು ಪ್ರಕೃತಿಯನ್ನು ಹೇಗೆ ಕ್ರಮೇಣ ಕೊಲ್ತಾ ಹೋಗುತ್ತೆ, ಪ್ರಕೃತಿಯ ಒಡಲನ್ನು ಹೇಗೆ ಲೂಟಿ ಮಾಡ್ತಾ ಹೋಗುತ್ತೆ ಅನ್ನೋ ಸಂಗತಿಗಳನ್ನು ಕೂಡ ಅವರು ಅಲ್ಲಿ ಇಡ್ತಾ ಹೋಗೋದನ್ನು ನಾವು ಗಮನಿಸ್ಬೋದು. ಅಂದರೆ ಹಾಸನದಂತಹ ಒಂದು ಪ್ರದೇಶದಲ್ಲಿ ನಿಂತು ಅಲ್ಲಿನ ಒಂದು ಸುತ್ತಲಿನ ಪ್ರಾಕೃತಿಕ ವಾತಾವರಣವನ್ನು ಗ್ರಹಿಸ್ತಾ, ಅಲ್ಲಿನ ಪ್ರಾಣಿ ಪಕ್ಷಿ ಪ್ರಭೇದಗಳನ್ನು ಗುರುತಿಸ್ತಾ, ಈ ರೀತಿಯ ಯೋಜನೆಗಳು ನಮಗೆ ತರುವಂತಹ ಲಾಭ ಏನು, ನಷ್ಟ ಏನು ಅನ್ನೋದನ್ನು ಮುಂದಾಲೋಚನೆಯಿಂದ ಮಾತಾಡೋದಿದೆಯಲ್ಲ, ಅದು ಎಲ್ರಿಗೂ ಸಾಧ್ಯ ಇರೋವಂಥದ್ದಲ್ಲ. ಈ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಂಥವ್ರಿಗೆ ಮಾತ್ರ ಅದು ಸಾಧ್ಯವಾಗುವಂಥದ್ದು ಅಂತೇಳಿ.
ಮುಖ್ಯವಾಗಿ ಅವರು ಈ ಕೃತಿಯ ಒಂದು ಮುನ್ನುಡಿಯಲ್ಲಿ ಕೆಲವು ಮಾತುಗಳನ್ನು ಬರೀತಾರೆ. ಅವರು ಯಾಕೆ ನಾನು ಪರಿಸರಕ್ಕೆ ಹತ್ತಿರ ಆಗ್ತಾ ಹೋದೆ, ಯಾಕೆ ಪರಿಸರವನ್ನು ನಾನು ತುಂಬ ಪ್ರೀತಿಸ್ತಾ ಹೋದೆ ಅಂತೇಳಿ. ಅವರ ತಂದೆ ಪಶುವೈದ್ಯರು ಆಗಿರ್ತಾರೆ. ಅವರಿಗೆ ಪ್ರಕೃತಿಯ ಬಗ್ಗೆ, ಪ್ರಾಣಿಗಳ ಬಗ್ಗೆ, ಗಿಡ ಸಸ್ಯಗಳ ಬಗ್ಗೆ, ಬೆಳೆಯುವ ತರಕಾರಿಯ ಬಗ್ಗೆ ಬಹಳ ಆಸಕ್ತಿ ಇರುತ್ತೆ. ಮನೆ ಅಂಗಳದಲ್ಲಿ ಬೆಳೆಯುವಂತಹ ಅದೆಲ್ಲವನ್ನ ಮಕ್ಕಳಿಗೆ ಅವರು ಪರಿಚಯಿಸ್ತಾ ಹೋಗ್ತಾರೆ. ಈ ಒಂದು ಈ ರೀತಿಯ ಒಂದು ಜೀವನ ಪ್ರೀತಿ ಇದೆಯಲ್ಲ, ಪ್ರಕೃತಿಯ ಪ್ರೇಮ ಬಾಲ್ಯದಿಂದಲೂ ಅವರಲ್ಲಿ ಅದು ಚಿಗುರ್ತಾ ಹೋಗುತ್ತೆ. ಮುಂದೆ ಅದು ಕಾಲಾನುಕಾಲಕ್ಕೆ ಈ ರೀತಿ ಪರಿಸರವಾದಿಯಾಗಿ, ಪರಿಸರ ಪ್ರೇಮಿಯಾಗಿ ಅವರನ್ನು ರೂಪಿಸುತ್ತೆ ಅನ್ನೋದು ಇಲ್ಲಿ ನಾವು ಗಮನಿಸಬಹುದಾದಂತಹ ಒಂದು ಸಂಗತಿ ಅಂಥೇಳಿ. ಒಟ್ಟಾರೆಯಾಗಿ ನಾವು ಗಮನಿಸೋದಾದರೆ ಗಾಂಧೀಜಿಯ ಗ್ರಾಮ ಸ್ವರಾಜ್ಯದ ಕನಸು ಏನಿದೆ, ಗ್ರಾಮ ಮಟ್ಟದಲ್ಲಿ ಅವರವರ ಅಗತ್ಯಗಳನ್ನು ಪೂರೈಸುವ ಹಾಗೆ ಜೀವನವನ್ನು ರೂಪಿಸ್ಕೊಳ್ಬೇಕು ಅನ್ನುವಂತಹ ಒಂದು ಗಾಂಧೀಜಿಯ ಮಾತೇನಿದೆ, ಆ ಥರದ ಮಾತನ್ನು ನಾವು ಒಪ್ಪೋದಾದರೆ ಅಥವಾ ನಾವು ಅದನ್ನು ಒಪ್ಕೊಂಡು ಬಂದಿದ್ದೀವಿ ಅಂತ ಹೇಳೋದಾದರೆ, ಇಲ್ಲಿ ಇಲ್ಲಿನ ಎಲ್ಲ ಲೇಖನಗಳಲ್ಲಿ ಅವರು ಮುಖ್ಯವಾಗಿ ಪ್ರತಿಪಾದಿಸೋದು ನಮ್ಮ ನಮ್ಮ ಒಂದು ಹಂತದಲ್ಲಿ ಸಿಗುವಂತಹ ಒಂದು ಸೌಕರ್ಯಗಳನ್ನು ನಾವೇ ಒಗ್ಗಟ್ಟಾಗಿ ಹೇಗೆ ಅದನ್ನು ಪಡ್ಕೊಳ್ಬೋದು ಮತ್ತು ಅದನ್ನು ಅಭಿವೃದ್ಧಿಗೊಳಿಸ್ಬೋದು ಅನ್ನೋ ಒಂದು ಆಲೋಚನೆಗಳು ಕಾಣುತ್ತೆ. ಎಲ್ಲಕ್ಕೂ ಸರ್ಕಾರವನ್ನು ನಂಬಿಕೂರದೆ ನಮ್ಮದೇ ಒಂದು ಜನಸಾಮಾನ್ಯರ ಒಂದು ಬೆಂಬಲದಿಂದ ಹೇಗೆ ನಮ್ಮ ಬದುಕುಗಳನ್ನು ಕಟ್ಕೋಬೋದು, ಪ್ರಕೃತಿಯನ್ನು ಉಳಿಸ್ಬೋದು ಅನ್ನುವಂತಹ ಹಲವಾರು ವಿಚಾರಗಳಲ್ಲಿ ಬರುತ್ತೆ ಎನ್ನುವಂಥದ್ದು ಬಹಳ ಮುಖ್ಯವಾದಂತಹ ಸಂಗತಿ. ಮುಖ್ಯವಾಗಿ ನೀರನ್ನೇ ಪ್ರಧಾನವಾಗಿ ಉಳ್ಳಂತಹ ಇಲ್ಲಿನ ಲೇಖನಗಳು, ಒಂದು ಲೇಖನ ಇನ್ನೊಂದು ಬಹಳ ವಿಶೇಷವಾದಂತಹ ಒಂದು ಲೇಖನ, ನೀರಿನ ಜೀತಕ್ಕೆ ಬಿದ್ದ ನೀರೆಯರು ಅಂಥೇಳಿ. ನೀರು ಮತ್ತು ನೀರೇ ಅನ್ನೋ ಪದಗಳನ್ನು ಮತ್ತೆ ಮತ್ತೆ ನಾವು ಬಳಸ್ತಿರ್ತೀವಿ. ನೀರಿಗೂ ನೀರೆಗೂ ಏನು ಸಂಬಂಧ, ಯಾಕೆ ಆ ಪದಗಳು ಹಾಗೆ ಜೋಡಿ ಪದಗಳಾಗಿ ಬಂತು ಅನ್ನೋದನ್ನು ಕೂಡ ನಾವು ಗಮನಿಸ್ಬೋದು. ಇದರ ಇತಿಹಾಸವನ್ನು ನಾವು ತಗೊಳ್ತಾ ನೋಡ್ತಾ ಹೋದರೆ ಕೆರೆಗೆ ಹಾರದ ಕಥೆಯ ಭಾಗೀರಥಿ ಕಥೆಯಿಂದ ನಾವು ತಗೊಳ್ಬೋದು. ಭಾಗೀರಥಿ ಕೆರೆಗೆ ಸೊಸೆಯನ್ನು ಬಲಿ ಕೊಟ್ಟಂತಹ ಒಂದು ಪ್ರಸಂಗ ಇದೆಯಲ್ಲ, ಕೆರೆಯಲ್ಲಿ ಜಲ ಉಕ್ಲಿ ಅಂತ ಹೇಳಿ ಅವಳು ತನ್ನ ಬಲಿದಾನವನ್ನು ಅವಳು ಕೊಟ್ಕೋತಾಳೆ. ಕುಟುಂಬದ ಒತ್ತಡದಿಂದಲೋ ಅದ್ರ ಬಗ್ಗೆ ವಾದ ವಿವಾದಗಳು ಬೇರೆ ಬೇರೆ ಇದೆ. ಅದು ಅದು ಒಂದು ರೀತಿ ಬಲಿ ಎನ್ನುವಂಥದ್ದು, ಇನ್ನೊಂದು ರೀತಿ ಒಂದು ರೀತಿ ಅವಳೇ ತಾನಾಗಿ ಸಮರ್ಪಣೆ ಮಾಡಿಕೊಂಡ್ಲು ಅನ್ನುವಂಥದ್ದು, ಈ ವಾದಗಳೆಲ್ಲ ಇದೆ. ಆ ವಾದಗಳು ನಮಗೆ ಬೇಡ. ಒಟ್ಟಿನಲ್ಲಿ ಮೊದಲಿಂದಲೂ ಕೋಟೆ ಕತ್ತಲೆಗಳನ್ನು ನಿರ್ಮಿಸುವ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳನ್ನು ಬಲಿ ಕೊಡುವಂಥದ್ದು, ಕೆರೆಗೆ ನೀರು ಬರಲಿಲ್ಲ, ನೀರು ಜಲ ಮೂಲ ಉತ್ಪತ್ತಿ ಆಗಲಿಲ್ಲ ಅಂದರೆ ಹೆಣ್ಣನ್ನು ಬಲಿ ಕೊಡೋದು, ಈ ಥರದ ಎಲ್ಲ ಸಂಗತಿಗಳಿರೋದ್ರಿಂದ ಇಲ್ಲಿ ನೀರಿನ ಜೀತಕ್ಕೆ ಬಿದ್ದ ನೀರೇರು ಅನ್ನೋ ಲೇಖನ ಏನನ್ನು ಹೇಳುತ್ತೆ ಅಂದರೆ, ಅವರೊಂದು ಫಿಲಮನ್ನು ನೋಡ್ತಾರೆ, ವಾಟರ್ ವಾಯುಸ್ ಅಂತೇಳಿ ಒಂದು ಕಿರುಚಿತ್ರವನ್ನು ನೋಡ್ತಾರೆ. ರಾಜಸ್ಥಾನದ ಭಾಗಗಳಲ್ಲಿ ಅರವತ್ತರ ವಯಸ್ಸಿನ ಹೆಚ್ಚು ಕಮ್ಮಿ ಆ ವಯಸ್ಸಿನ ಮಧ್ಯವಯಸ್ಕರು ಎರಡು ಮೂರು ಹೆಣ್ಣು ಮಕ್ಕಳನ್ನು ಯಾಕೆ ಮದುವೆ ಆಗ್ತಾರೆ ಅನ್ನೋದ್ರ ಹಿಂದೆ ಹುಟ್ಟಿದಂತಹ ಒಂದು ಕಥನ ಅದು. ನೀರಿನ ಮೂಲಗಳು ಎಲ್ಲೋ ಇರುತ್ತೆ, ನೀರು ತರಕ್ಕೆ ಹೆಣ್ಮಕ್ಳು ಬೇಕು. ಮೊದಲನೇ ಅವಳಿಗೆ ವಯಸ್ಸಾಯಿತು ಅಂದರೆ ಇನ್ನೊಬ್ಳು, ಇನ್ನೊಬ್ಳಿಗೆ ವಯಸ್ಸಾಯಿತು ಅಂದರೆ ಇನ್ನೊಬ್ಳು, ಹೀಗೆ ನೀರು ತರೋದಕ್ಕೆ ಅಂತಲೇ ಮದುವೆಯನ್ನು ಮಾಡಿಕೊಂಡಂತಹ ಒಂದು ಪರಂಪರೆಗಳು ಅಲ್ಲಿ ಕಂಡು ಬರ್ತಾರೆ. ಇವೆಲ್ಲವನ್ನ ಗಮನಿಸಿದಾಗ ಅವ್ರಿಗೆ ನೀರಿನ ಸಮಸ್ಯೆ ಉಂಟಾದಾಗ ಅದನ್ನು ನೇರವಾಗಿ ಎದುರಿಸುವವಳು ಯಾರು ಅಂದರೆ ಹೆಣ್ಣು ಮಕ್ಕಳು. ಹಾಗಾಗಿ ಈ ನೀರಿಗೆ ಬಿದ್ದ ನೀರೆಯರ ಒಂದು ಸಮಯ ವ್ಯರ್ಥವಾಗದ ಹಾಗೆ, ಅವರಿಗೆ ಅತಿ ಶ್ರಮವಾಗದ ಹಾಗೆ ನೀರಿನ ಸೌಕರ್ಯಗಳು ಸಿಕ್ಕರೆ, ಆ ವೇಳೆ ಅವರು ಉಳಿದ್ರೆ ಅವರು ಏನೇನೋ ಮಹತ್ತಾದನ್ನು ಸಾಧಿಸ್ಬೋದು ಅನ್ನುವಂತಹ ಹಲವಾರು ಯೋಚನೆಗಳು ಕೂಡ ಇಲ್ಲಿನ ಲೇಖನದಲ್ಲಿ ಇದೆ ಅನ್ನುವಂಥದ್ದು. ಹೀಗೆ ಬಹಳಷ್ಟು ಲೇಖನಗಳು, ಇಲ್ಲಿನ ಲೇಖನಗಳು ಬೇರೆ ಬೇರೆ ಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ. ಪರಿಸರದ ಬಗ್ಗೆ ಅಪಾರವಾದ ಒಂದು ಪ್ರೀತಿ, ಪರಿಸರವನ್ನು ಉಳಿಸ್ಕೊಳ್ಬೇಕು ಅನ್ನೋ ಒಂದು ಕಾಳಜಿ, ಕಣ್ಮುಚ್ಚಿಕೊಂಡಿರುವಂತಹ ಜಲದ ಕಣ್ಣುಗಳನ್ನು ತೆರೆಯಿಸಬೇಕು ಅನ್ನುವಂತಹ ಒಂದು ಕಾಳಜಿ, ಸರ್ಕಾರದ ನೆರವಿಲ್ಲದೇನೆ ಸ್ವಾವಲಂಬನೆ ಜೀವನವನ್ನು ಹೇಗೆ ನಡೆಸಬಹುದು ಅನ್ನುವಂತಹ ಹಲವಾರು ಯೋಚನೆಗಳು. ಈ ದಿಕ್ಕಿನಲ್ಲಿ ರೂಪಾ ಮತ್ತು ಅವರ ಸಂಗಡಿಗರ ಜೊತೆಯಲ್ಲಿ ಮಾಡಿಸಿದಂತಹ ಒಂದು ಹೋರಾಟದ ಕಥೆಗಳಿದೆಯಲ್ಲ, ಮಾಡಿದ ಪ್ರಯೋಗಗಳಿದೆಯಲ್ಲ, ಇವೆಲ್ಲವೂ ಕೂಡ ಈ ಒಂದು ಪುಸ್ತಕದಲ್ಲಿ ಬರುತ್ತೆ ಅನ್ನೋದು ಬಹಳ ಮೆಚ್ಚುಗೆಯ ಒಂದು ಸಂಗತಿ ಅಂಥೇಳಿ. ಪ್ರಕೃತಿಯ ಏಳು ಬೀಳಿನ ಬರಹಗಳ ಗುಚ್ಛವಾದಂತಹ ಇದರಲ್ಲಿ ಭೂಮ್ ತಾಯಿಯ ಕಕ್ಷೆಯಲ್ಲಿ ಪಕ್ಷಿಯಾಗಿ ಅಂಥೇಳಿ ಆ ಕಕ್ಷೆಯಲ್ಲಿ ಸುತ್ತುವಂತಹ ಮನುಕುಲ ಅನ್ನೋ ಒಂದು ಪಕ್ಷಿಗಳ ಕಥನವನ್ನು ಅವರು ಒಂದು ರೀತಿ ಏನು ಹೇಳ್ತಾರೆ, ಫೀಲ್ಡ್ ವರ್ಕ್ ಅನ್ನೋ ರೀತಿಯಲ್ಲಿ ತಗೊಂಡು ಅದನ್ನು ಮಾಡಿದಂತಹ ಒಂದು ಹೋರಾಟದ ಹಲವಾರು ಕಥನಗಳು. ಮುಖ್ಯವಾಗಿ ನಾನು ಹೇಳೋದಾದರೆ ಒಂದು ಭಗೀರಥ ಪರಂಪರೆಯ ಕಥನಗಳಿಲ್ಲಿ ಬರುತ್ತೆ. ಭಗೀರಥರಿದ್ದಾರೆ, ಆದರೆ ಭಗೀರಥೆ ಅನ್ನೋ ಪದಗಳಿಲ್ಲ. ಹಾಗಾಗಿ ರೂಪಾ ಅವರನ್ನು ಭಗೀರಥೆ ಅಂತ ಸೇರಿಸ್ಬೋದೇನೋ ಅಂತ ಹೇಳ್ಕೊಳ್ತಾ ಇಂತಹ ಒಂದು ಒಳ್ಳೆಯ ಪುಸ್ತಕವನ್ನು ಮುಖ್ಯವಾಗಿ ನೀವು ನಮಗೆ ಕೊಟ್ಟಿದ್ದೀರಿ, ಅದಕ್ಕಾಗಿ ನಿಮಗೆ ಅಭಿನಂದನೆಗಳು ಅಂತ ಹೇಳ್ತಾ, ಇದು ಯಾರಿಗೆ ತಲುಪಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಪುಸ್ತಕ ಇದು. ಲೈಬ್ರರಿಗಳಿಗೆ ತಲುಪುತ್ತೆ, ಪರಿಸರವಾದಿಗಳು ಬ ಓದ್ತಾರೆ, ಆಮೇಲೆ ಪರಿಸರದ ಬಗ್ಗೆ ಆಸಕ್ತಿ ಇರುವಂಥವ್ರು ಓದ್ತಾರೆ. ಆದರೆ ಇದು ಎಲ್ರಿಗೂ ಸರ್ಕ್ಯುಲೇಟ್ ಆಗಬೇಕು ಅನ್ನೋಂಥದ್ದು. ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಮುಖ್ಯವಾಗಿ ಈ ಪರಿಸರವನ್ನು ಬೋಧಿಸುವಂತಹ ಶಿಕ್ಷಕರುಗಳ ಕೈಗೆ ಇಂತಹ ಪುಸ್ತಕಗಳು ಸಿಕ್ಕಬೇಕು ಅನ್ನೋಂಥದ್ದು. ಈ ನಿಟ್ಟಿನಲ್ಲಿ ನಾವೆಲ್ಲ ಗಮನಿಸಬೇಕಾಗತ್ತೆ ಅಂಥೇಳಿ. ಅಂದರೆ ಯಾರಿಗೆ ಯಾವ ಪುಸ್ತಕಗಳು ಸಿಕ್ಕಬೇಕು, ಅದು ಯಾರಿಗೆ ತಲುಪಬೇಕು ಅನ್ನೋದು ಕೂಡ ಬಹಳ ಮುಖ್ಯ ಅಂತೇಳಿ. ಇಂತಹ ಪುಸ್ತಕಗಳು ಎಲ್ಲರ ಕೈಗೂ ಸಿಕ್ಕಲಿ, ಎಲ್ಲರೂ ಓದುವಂತಾಗಲಿ ಅಂತ ಹೇಳ್ತಾ, ಭಿನ್ನ ದಾರಿಯನ್ನು ಆರಿಸ್ಕೊಂಡಂಥ ರೂಪ. ಹಾಗೆ ನೋಡಿದ್ರೆ ನಮ್ಮೆಲ್ಲರಿಗಿಂತಲೂ ಬೇರೆಯದೇ ದಾರಿಯನ್ನು ಅವರು ಆರಿಸ್ಕೊಂಡವರು. ಅವರ ಹೋರಾಟದ ಈ ಕಥನಗಳಿದೆಯಲ್ಲ, ಅವು ಒಂದು ರೀತಿ ರೋಚಕವಾದಂತಹ ಒಂದು ಕಥನಗಳು. ಈ ರೀತಿಯ ಒಂದು ಹೋರಾಟದ ಜೀವನವನ್ನು ಆರಿಸ್ಕೊಂಡಂತಹ ರೂಪ ಇನ್ನಷ್ಟು ತಮ್ಮ ಬದುಕಿನಲ್ಲಿ ಇನ್ನಷ್ಟು ದೂರವನ್ನು ಕ್ರಮಿಸಲಿ, ಅವರಿಗೆ ಯಶಸ್ಸು ಸಿಕ್ಕಲಿ ಅಂತ ಹೇಳಿ ಹಾರೈಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.